ಮಾದೇವಿ, ಏಕೆ ಮೌನ ತಾಳಿ ನಿಂತಿರುವೆ? ಮಾದೇವಿ, ನಿನ್ನ ದುಃಖದ ಕಡಲು ನಾನು ಅರ್ಥ ಮಾಡ್ಕೊಂಡೆ ಮಾದೇವಿ, ಅರ್ಥ ಮಾಡ್ಕೊಂಡೆ. ಇದು ಅನಿವಾರ್ಯ ಮಾದೇವಿ. ಇಂದು ನಮ್ಮ ಮಗ ಸತ್ತಿಲ್ಲ ಮಾದೇವಿ, ಈ ಮನೆಯ ನಂದ ದೀಪವೇ ಆರಿ ಹೋಯಿತು ಮಾದೇವಿ, ಆರಿ ಹೋಯಿತು. ನಮ್ಮ ಮಗನ ಸಾವಿಗೆ ಈ ಮನೆತನದ ಮಾನ ಕಾರಣ ಮಾದೇವಿ, ಮಾನ ಕಾರಣ. ಮಾದೇವಿ, ಬಾ ಬಾ ಮಾದೇವಿ. ನಾನು ಎಷ್ಟೊಂದು ಮಾತನಾಡುತ್ತಿದ್ದರು ನೀನೇಕೆ ಮೌನ ತಾಳಿರುವೆ? ಬಾ ಮಾದೇವಿ, ಬಾ.
ರೀ, ಮಗನಿಗೆ ಹಾಲಲ್ಲಿ ವಿಷ ಹಾಕಿ ಕೊಂದು ಬಿಡು, ಕೊಲೆ ಮಾಡು, ವಿಷ ಹಾಕು ಅಂತ ಹೇಳ್ತಾ ಇದ್ರಲ್ಲ, ಈಗ ನಿಮ್ಮ ಮಗನಿಗೆ ನನ್ನ ಕೈಯಾರೆ ನಾನೇ ವಿಷ ಹಾಕಿ ಕೊಂದಿದ್ದೇನ್ರಿ. ನಿಮ್ಮ ಮಗನ ಶವವನ್ನ ನೋಡಿ ಆನಂದ ಪಡ್ರಿ, ಆನಂದ ಪಡ್ರಿ, ಸಂತೋಷ ಪಡ್ರಿ. ಆನಂದ ಪಡ್ರಿ ಶವ ನೋಡಿ.
ವಿಷಯ ಮುಂದುವರಿಸಬೇಡ. ನಮ್ಮ ಮಗ ಸತ್ತಿದ್ದು ಊರು ಜನರಿಗೆ ಗೊತ್ತಾಗುವಷ್ಟರಲ್ಲಿ ಶವ ಸಂಸ್ಕಾರ ಮಾಡುವ ವ್ಯವಸ್ಥೆ ನಾನು ಮಾಡ್ತೀನಿ. ನೀನು ಇಲ್ಲಿಯೇ ಇರು.
ಬನ್ರಿ ಒಂದ್ ನಿಮಿಷ ರೀ. ಇಲ್ಲಿವರೆಗೂ ನೀವು ಹೇಳಿದ ಎಲ್ಲ ಮಾತನ್ನು ನಾನು ನಡೆಸ್ಕೊಟ್ಟಿದ್ದೀನಿ. ಇವತ್ತು ಕೂಡ ನೀವು ಹಾಕಿದ ಕಟ್ಟಾಜ್ಞೆಯನ್ನ ಚಾಚು ತಪ್ಪದೆ ನಾನು ಪಾಲಿಸಿದ್ದೀನಿ. ಇವತ್ತು ನೀವು ಕೂಡ ನನ್ನದೊಂದು ಸಣ್ಣ ಆಸೆ ಇದೆ, ಅದನ್ನ ನೆರವೇರಿಸ್ತೀರೇನ್ರಿ?
ಏನು ಮಾದೇವಿ?
ಇವತ್ತು ಯಾಕೋ ನಿಮ್ಮ ಪಾದದ ಮೇಲೆ ಬಿದ್ದು ನಮಸ್ಕಾರ ಮಾಡಬೇಕು ಅನ್ಸಿದೆ.
ಏಯ್ ಏಯ್ ಮಾದೇವಿ, ಯಾಕೆ ಮನೆ ಬಂದಂತೆ ಮಾತನಾಡುತ್ತಿದ್ದೀಯಲ್ಲ? ನನ್ನ ಜೊತೆ ಬದುಕು ಮುಂದುವರಿಸುವುದು ನಿನಗೆ ಆಸೆ ಇಲ್ಲವೇ? ನಾನು ಮಾಡಿದ ಈ ಕೃತಿ ನಿನಗೆ ಅಪರಾಧವೆನಿಸಿದರೆ ನನಗೆ ಒಂದು ಆಜ್ಞೆ ಮಾಡು. ನಿನ್ನ ಕಣ್ಣೆದುರಲ್ಲಿ ವಿಷ ಸೇವಿಸಿ ನಾನು ಸತ್ತು ಹೋಗ್ತೇನೆ ಮಾದೇವಿ.
ಬೇಡ್ರಿ. ನೋಡಿ, ನೀವು ಈ ಊರಿಗೆ ಧರ್ಮಾಧಿಕಾರಿಗಳು.
ಈ ಮನೆಯ ಘನತೆ ಗೌರವವನ್ನ ಕಾಪಾಡುವವರು. ನಿಮಗೆ ಯಾವ ತೊಂದರೆನೂ ಮುಂದಿನ ದಿನಗಳಲ್ಲಿ ಬರಬಾರ್ದು ಅಂತ ನಾನು
ನೀನು
ನನ್ನ ಮಗನಿಗೆ ಕುಡಿಸಿದ ವಿಷದಲ್ಲಿ ಅರ್ಧ ವಿಷ ನಾನು ಕುಡಿದಿದ್ದೆ.
ಏ, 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 ಮಾದೇವಿ, ಏನ್ ಹೇಳ್ತಾ ಇದೀಯ?
ದಯವಿಟ್ಟು ಆಶೀರ್ವಾದ ಮಾಡ್ರಿ.
ಹೇ ಮಾದೇವಿ, ಏನ್ ಮಾತಾಡ್ತಾ ಇದೀಯ ಮಾದೇವಿ? ಏನ್ ಮಾತಾಡ್ತಾ ಇದೀಯ ನೀವು?
ನೋಡಿ, ನಾನು ಮುತ್ತೈದೆಯಾಗೆ ಸಾಯ್ಬೇಕು ಅಂತ ಆಸೆ ಪಟ್ಟಿದ್ದೆ. ಈಗ ಮುತ್ತೈದೆಯ ಸಾವೇ ನನಗೆ ಬರ್ತಾ ಇದೆ ರೀ. ದಯವಿಟ್ಟು
ಮಾದೇವಿ, ಬೇಡ ಮಾದೇವಿ, ಬಿಟ್ಟು ಹೋಗ್ಬೇಡ ಮಾದೇವಿ.
ರೀ, ನಿಮ್ಮಿಂದ ನಾನು ದೂರ ಹೋಗ್ತಾ ಇದ್ದೇನ್ರಿ.
ಬೇಡ ಮಾದೇವಿ,
ಮುಂದಿನ
ಮಾದೇವಿ, ಬೇಡ.
ಮುಂದಿನ ಜನ್ಮ ಅಂತ ಇದ್ರೆ ನಿಮ್ಮ ಹೆಂಡತಿಯಾಗೆ ಹುಟ್ಟುತ್ತೇನ್ರಿ. ಬದುಕು ಜಟಕ ಬಂಡಿ, ವಿಧಿ ಅದರ ಸಾಹೇಬ. ಮದುವೆಗೋ ಮಸಣಕ್ಕೋ ಕರೆದಂತವಯ್ಯೋ ಮಂಕುತಿಮ್ಮ.
ದೇವರ ತೋರಲು ಗುಡಿಗೆ ಹೋದೆ, ಕರಮುಗಿದ ಶಿರಬಾಗಿದೆ, ವರವ ಬೇಡಿದೆ, ವರವ ಬೇಡಿದೆ, ವರವ ಬೇಡಿದೆ. ಇದು ಏನು ನೀಡಿದೆ ದೇವ, ಇದು ಏನು ನೀಡಿದೆ, ಇದು ಏನು?
ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಕಾವಲಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಕಾವಲಿಯೇ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಕಾವಲಿಯೇ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಕಾವಲಿಯೇ. ಜೀವ ಜ್ಯೋತಿಯೇ, ಜೀವ ಜ್ಯೋತಿಯೇ.